Bill ಬಾಣದ ನಾಮಿನೇಷನ್ ಟಾಸ್ಕ್ ದೊಡ್ಮನೆಯಲ್ಲಿ ಅಲ್ಲೋಲ ಕಲ್ಲೋಲ.
ಪ್ರಜೆಯ ಭಾವಚಿತ್ರವನ್ನು ಬಾಣದಿಂದ ಚುಚ್ಚಿ ತ್ರಿವಿಕ್ರಮ್
ಶೋಭಾ ಅವರು,
ಸುರೇಶ್.
ಬಾಣ ಮುಖ್ಯ ದ್ವಾರದಿಂದ ಹೊರಹೋಗುವಂತೆ ಹೊಡೆದು ನಾಮಿನೇಟ್ ಮಾಡಬೇಕು.
ರಹಸ್ಯ ಮಾತುಗಳು ಬಟ ಬಯಲು. ಮಂಜು, ವಿಕ್ರಮ್, ಮೋಕ್ಷಿ, ಗೌತಮಿ ಟಾಕ್ವಾ.
ಇವ್ರನ್ನ ಮ್ಯಾನಿಪುಲೇಟ್ ಮಾಡ್ತಿದೀನಿ ಅಂತ ಅನ್ಕೊಂತಾರೆ. ಆಕ್ಚುಲ್ ಆಗಿ ಮ್ಯಾನಿಪುಲೇಟ್ ಮಾಡ್ತಾರೆ ಇವ್ರು.
ಮಾತು ಬರುತ್ತೆ ಅಂತ ಮಾತಾಡಬೇಡಿ.
ಮೋಕ್ಷಿತ ಗೌತಮಿ ಅವರು ನಾವ್ ಅನ್ಕೊಂಡಷ್ಟು ಪಾಸಿಟಿವಿಟಿ ಅಲ್ಲ, ಅದು ಇದು ಅಂತ ಅವ್ರು ಮಾತಾಡ್ತಾರೆ.
ಪಾಸಿಟಿವ್ ಆಗಿ ನಾನಿರೋದು ನನ್ನ ಒಳ್ಳೇದಕ್ಕೆ, ಇವ್ರಿಗೆ ಕಾಣಿಸೋದಕ್ಕಲ್ಲ.
ಮೋಕ್ಷಿತಾ ಪೈಗೆ 2 ತಲೆ ನಾಗರ ಹಾವು ಪಟ್ಟ ಕಟ್ಟಿ ರೊಚ್ಚಿಗೆದ್ದ ತ್ರಿವಿಕ್ರಮ್.
ಇವ್ರನ್ನ ಮ್ಯಾನಿಪುಲೇಟ್ ಮಾಡ್ತಿದೀನಿ ಅಂತ ಅನ್ಕೊಂತಾರೆ. ಆಕ್ಚುಲ್ ಆಗಿ ಮ್ಯಾನಿಪುಲೇಟ್ ಮಾಡ್ತಾರೆ. ಗೋಮುಖ ವ್ಯಾಘ್ರ ಅಂತಾರೆ. ಇವ್ರು ಆಕ್ಚುಲಿ ಎರಡು ತಲೆ ನಾಗರಾವು.
ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಜಟಾಪಟಿ ಶುರುವಾಗಿದೆ. ಉಗ್ರಂ ಮಂಜು ರಾಜಾತಿಥ್ಯದಲ್ಲಿ ಬಿಗ್ ಬಾಸ್ ಸಾಮ್ರಾಜ್ಯ ಆಡಳಿತದಲ್ಲಿದೆ. ಇದೀಗ ಅದೇ ಸಾಮ್ರಾಜ್ಯದಲ್ಲಿರುವ ಪ್ರಜೆಗಳಿಗೆ ಬಿಗ್ ಬಾಸ್ ನಾಮಿನೇಷನ್ ಟಾಸ್ಕ್ ನೀಡಿದ್ದಾರೆ. ಬಿಲ್ಲು ಬಾಣ ಕಲೆಗಾರಿಕೆ ಮೂಲಕ ನಾಮಿನೇಟ್ ಮಾಡಲು ಬಿಗ್ ಬಾಸ್ ಸೂಚಿಸಿದ್ದಾರೆ. ನಾಮಿನೇಟ್ ಮಾಡುವ ಸದಸ್ಯರು ಎದುರಾಳಿಯ ಸ್ಪರ್ಧಿಯ ಭಾವಚಿತ್ರವನ್ನು ಬಾಣಕ್ಕೆ ಚುಚ್ಚಿಕೊಳ್ಳಬೇಕು. ನಂತರ ಅದನ್ನ ಮನೆಯ ಮುಖ್ಯ ದ್ವಾರಕ್ಕೆ ಹೊಡೆಯಬೇಕು. ಅದು ಮನೆಯ ದ್ವಾರಕ್ಕೆ ಛೇದಿಸಿಕೊಂಡು ಹೋಗಬೇಕಾಗಿರುತ್ತೆ.
ಪ್ರಜೆಯ ಭಾವಚಿತ್ರವನ್ನು ಬಾಣದಿಂದ ಚುಚ್ಚಿ ತ್ರಿವಿಕ್ರಮ್
ಶೋಭಾ ಅವರು,
ಸುರೇಶ್.
ಬಾಣ ಮುಖ್ಯ ದ್ವಾರದಿಂದ ಹೊರಹೋಗುವಂತೆ ಹೊಡೆದು ನಾಮಿನೇಟ್ ಮಾಡಬೇಕು.
ಈ ವೇಳೆ ಮೋಕ್ಷಿತಾ ನಾಮಿನೇಟ್ ಮಾಡಲು ಬರ್ತಾರೆ. ಅವರು ಭವ್ಯ ಗೌಡ ಹಾಗೂ ತ್ರಿವಿಕ್ರಮ್ ಹೆಸರನ್ನ ತೆಗೆದುಕೊಳ್ತಾರೆ. ಆಗ ತ್ರಿವಿಕ್ರಮ್ ಅವರನ್ನ ನಾಮಿನೇಟ್ ಮಾಡಲು ಕಾರಣ ಕೊಡ್ತಾರೆ. ಅದರಲ್ಲಿ ಮಂಜು ಮುಂದೆ ತ್ರಿವಿಕ್ರಮ್ ಬಿಲ್ಡಪ್ ಕೊಡ್ತಾರೆ. ಆಚೆ ಬಂದ್ಮೇಲೆ ಅದೇ ಮಂಜು ಬಗ್ಗೆ ಏನು ಅಲ್ಲ ಎನ್ನುತ್ತಾರೆ ಎಂದು ಮೋಕ್ಷಿತಾ ಹೇಳ್ತಾರೆ. ಅದಕ್ಕೆ ಉಗ್ರಂ ಮಂಜು ಅದು ನಂಬಿಕೆ ದ್ರೋಹ ಎಂದು ಕೂಗಾಡಿದ್ದಾರೆ.
ತ್ರಿವಿಕ್ರಮ್ ಅವರು ಬಂದು ಹೇಳ್ತಾರೆ, ಮಂಜಣ್ಣ ಇಲ್ಲ ಅಷ್ಟೇ ಇಷ್ಟು ಬಿಲ್ಡಪ್ ಕೊಡ್ತಾನೆ, ಆಚೆ ಅವನು ಏನು ಅಲ್ಲ.
ಅದು ನಂಬಿಕೆ ದ್ರೋಹನೇ.
ಬರುತ್ತೆ ಅಂತ ಮಾತಾಡಬೇಡಿ.
ನಂತರ ತ್ರಿವಿಕ್ರಮ್ ತಮ್ಮನ್ನ ಸಮರ್ಥಿಸಿಕೊಂಡು, ನಾನು ಇವರನ್ನ ಮ್ಯಾನಿಪುಲೇಟ್ ಮಾಡ್ತಿಲ್ಲ, ನಿಜವಾಗಿಯೂ ಮಾಡ್ತಿರೋದು ಇವ್ರು. ಅದಕ್ಕೆ ಸಿಟ್ಟಿಗೆದ್ದ ಉಗ್ರಂ ಮಂಜು, ಮಾತು ಬರುತ್ತೆ ಎಂದು ನೀವು ಮಾತನಾಡಬೇಡಿ ಎನ್ನುತ್ತಾರೆ. ಆಗ ನನ್ನನ್ನು ಗೋಮುಖ ವ್ಯಾಘ್ರ ಎನ್ನುತ್ತಾರೆ. ನಿಜವಾಗಿಯೂ ಇವರು 2 ತಲೆ ನಾಗರ ಹಾವು ಎಂದು ಮೋಕ್ಷಿತಾ ವಿರುದ್ಧ ತ್ರಿವಿಕ್ರಮ್ ರೊಚ್ಚಿಗೆದ್ದಿದ್ದಾರೆ.
ಇವ್ರನ್ನ ಮ್ಯಾನಿಪುಲೇಟ್ ಮಾಡ್ತಿದೀನಿ ಅಂತ ಅನ್ಕೊಂತಾರೆ. ಆಕ್ಚುಲ್ ಆಗಿ ಮ್ಯಾನಿಪುಲೇಟ್ ಮಾಡ್ತಾರೆ. ಗೋಮುಖ ವ್ಯಾಘ್ರ ಅಂತಾರೆ. ಇವ್ರು ಆಕ್ಚುಲಿ ಎರಡು ತಲೆ ನಾಗರಾವು.